ಅಂತಂದ್ರೆ ಒಂದು ಶ್ರಮಿಕ ಪರಂಪರೆ ಇದೆ ನಮ್ಮ ಸಮುದಾಯಕ್ಕೆ. ಆ ಪರಂಪರೆಯಲ್ಲಿ ಹಲವಾರು ಮಾದರಿಗಳನ್ನು ನಾವು ನೋಡಬೇಕು. ವಿಶ್ವಪ್ರಜ್ಞೆಗೆ ಮಾದರಿ ಯಾರು ಅಂತಂದ್ರೆ ಅದು ಸಂತಶ್ರೇಷ್ಠ ಕನಕದಾಸರು. ಹೋರಾಟಕ್ಕೆ ಛಲಕ್ಕೆ ಮಾದರಿ ಯಾರು ಅಂತಂದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಶಿಕ್ಷಣಕ್ಕೆ ಮಾದರಿ ಯಾರಪ್ಪ ಅಂತಂದ್ರೆ ಅದು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಇದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಸಾಮಾಜಿಕ ನ್ಯಾಯಕ್ಕೆ, ಸಾಮಾಜಿಕ ಬದ್ಧತೆಗೆ ಮಾದರಿ ಯಾರು ಅಂತಂದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ. ಈ ಎಲ್ಲ ಮಾದರಿಗಳು ನಮಗೆ ಪ್ರೇರಣೆ ಆಗ್ಬೇಕು. ಅವರ ಪ್ರೇರಣೆ ಅಡಿಯಲ್ಲಿ ನಾವು ನಮ್ಮ ಇವತ್ತು ಜೀವನವನ್ನ ಸಾಗಿಸ್ಬೇಕು. ನೀವೆಲ್ಲ ಯಾರು ಇವತ್ತು ಪ್ರತಿಭಾ ಪುರಸ್ಕಾರ ಸ್ವೀಕಾರ ಮಾಡ್ತಾ ಇದ್ದೀರಿ, ನೀವೆಲ್ಲ ನಮ್ಮ ಸಮುದಾಯದ ಆಸ್ತಿ, ನೀವೆಲ್ಲ ನಮ್ಮ ಸಮಾಜದ ಆಸ್ತಿ. ನೀವು ಈ ಸಮಾಜದ ಆಸ್ತಿಯಾಗಿ ಬೆಳಿಬೇಕು. ಯಾಕೆ ಅಂತಂದ್ರೆ ಪ್ರತಿಭೆ ಯಾರೊಬ್ಬರ ಸ್ವತ್ತು ಅಲ್ಲ, ಎಲ್ಲರಲ್ಲೂ ಕೂಡ ಪ್ರತಿಭೆ ಇರುತ್ತೆ. ಕೆಲವರಿಗೆ ಅವಕಾಶ ಸಿಗುತ್ತೆ, ಕೆಲವರಿಗೆ ಅವಕಾಶ ಸಿಗಲ್ಲ. ಇವತ್ತು ಯಾರ್ಯಾರಿಗೆ ಅವಕಾಶ ಸಿಕ್ಕಿದೆ, ನೀವೆಲ್ಲರೂ ಕೂಡ ಅವಕಾಶ ವಂಚಿತರ ರಾಯಭಾರಿಗಳಾಗಿ ಕೆಲಸ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ತಂದೆ ತಾಯಿಗಳ ಬಗ್ಗೆ ನಮ್ಮ ನಿಖಿಲ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ನಿಜ. ಯಾಕೆ ಅಂತಂದ್ರೆ ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದಲ್ಲಿ ಇದ್ದೀವಿ, ತಂತ್ರಜ್ಞಾನ ಬೆಳೀತಾ ಇದೆ. ರವಿ ಸರ್ ಹೇಳಿದ್ರು, ಎಲ್ಲ ಮೊಬೈಲ್ ಹಿಡ್ಕೊಂಡು ಅವರ ರೂಮಲ್ಲಿ ಅವ್ರವ್ರು ಕುತ್ಕೊಂಡ್ಬಿಟ್ರೆ ನಮ್ಗೆ ಯಾರು ಬೇಡ, ಇವತ್ತು ಅಪ್ಪ ಬೇಡ, ಅಮ್ಮ ಬೇಡ, ಚಿಕ್ಕಪ್ಪ, ದೊಡ್ಡಮ್ಮ, ತಾತ, ಅಜ್ಜಿ, ಯಾವ ಸಂಬಂಧಗಳಿಗೂ ಕೂಡ ಇವತ್ತು ವ್ಯಾಲ್ಯೂ ಇಲ್ದರಾಗಿದೆ. ನಾವೆಲ್ಲ ಹಳ್ಳಿನಲ್ಲಿ ಮಣ್ಣಿನ ಜೊತೆ ಆಡಿ ಬೆಳೆದವರು. ಇವತ್ತಿನ ಮಕ್ಕಳು ಬರೀ ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಬದುಕು ಕಲಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಓದಬೇಕು ನಿಜ, ಒಳ್ಳೆ ಮಾರ್ಕ್ಸ್ ತಗೋಬೇಕು ನಾವು. ಆದರೆ ಶಿಕ್ಷಣದಲ್ಲಿ ನಾವು ಎಷ್ಟು ಅಂಕಗಳನ್ನು ತಗೊಳ್ತೀವೋ ಅದೇ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ನಾವು ನಮ್ಮ ಜೀವನದಲ್ಲಿ ತಗೋಬೇಕು. ಯಾಕೆ ಅಂತಂದ್ರೆ ನೈತಿಕತೆ ಬಹಳ ಮುಖ್ಯ. ನಮ್ಮ ನೈತಿಕತೆಯ ಮೌಲ್ಯಗಳನ್ನು ಅರಿತು ನಾವು ಮುಂದೆ ಹೋಗ್ಬೇಕು. ಇವತ್ತು ತಂದೆ ತಾಯಿಗೆ ಯಾರು ಮಕ್ಕಳು ಗೌರವ ಕೊಡ್ತಾ ಇಲ್ಲ ಅಂತ ಎಸ್ ಪಿ ಅವರು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ನಾವು ಟೆಕ್ನಾಲಜಿ ಜೊತೆಗೆ ಸಂಬಂಧ ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ, ತಂದೆ ತಾಯಿಗಳ ಜೊತೆ ನಾವು ಸಂಬಂಧ ಕಡಿಮೆ ಮಾಡ್ಕೊತಾ ಇದ್ದೀವಿ. ಯಾಕೆ ಅಂತಂದ್ರೆ ಮಕ್ಕಳು ನಮ್ಮ ತಂದೆ ತಾಯಿ ಯಾವ ರೀತಿ ಕಷ್ಟಪಟ್ಟು ನಮ್ಮನ್ನ ಇವತ್ತು ಬೆಳೆಸಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಬೇಕು. ಇವತ್ತು ಹಲವಾರು ಜನ ತಂದೆ ತಾಯಿಗಳಲ್ಲಿ ನೋಡ್ತಾ ಇದ್ದೀನಿ ನಾನು, ಏನೋ ಸಂತೋಷ, ನನ್ನ ಮಗ ಮಗಳು ಇಲ್ಲಿ ಬಂದು ಒಂದು ಪ್ರತಿಭೆ ಪುರಸ್ಕಾರ ತಗೊಳ್ತಾ ಇದ್ದಾರೆ ಅನ್ನೋ ಒಂದು ಸಂತೋಷ ಅವ್ರ ಮುಖದಲ್ಲಿ ಎದ್ದು ಕಾಣ್ತಾ ಇದೆ. ಆದ್ರೆ ನಾವು ಬೆಳೆದು ದೊಡ್ಡವರಾಗಿ ನಾವು ಆಸ್ತಿವಂತರಾದ್ಮೇಲೆ ನಾವು ತಂದೆ ತಾಯಿಗಳನ್ನ ಯಾವುದಕ್ಕೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾವು ಮರೆಯುವಂತ ಕೆಲಸವನ್ನ ಮಾಡ್ಬೋದು. ತಂದೆ ತಾಯಿಗಳು ಅವರು ಕಷ್ಟಪಟ್ಟು ಅವ್ರು ಕೂಲಿ ನಾಯಿ ಕೆಲಸ ಮಾಡಿ ನಿಮ್ಮನ್ನ ಬೆಳೆಸ್ತಾರೆ. ನಾನು ಇದೇ ಊರು ಕುರುಬೂರುಪೇಟೆಯಲ್ಲಿ ಹುಟ್ಟಿ ನಾನು ಬೆಂಗಳೂರಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ. ನಮ್ಮ ತಂದೆ ಬಿ ಎ ಮಲ್ಲಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಕೋಲಾರದಿಂದ ಕೆ ಜಿ ಎಫ್ಗೆ ಸೈಕಲಲ್ಲಿ ಹೋಗೋರು. ಆದ್ರೆ ನಾನು ಕೆಲಸಕ್ಕೆ ಸೇರಿದ್ದು ನೆಕ್ಸ್ಟ್ ಡೇನೆ ಅವರು ನನಗೊಂದು ಬೈಕ್ ತಂದು ಕೊಟ್ಟರು. ಎಷ್ಟು ಕಷ್ಟ ಆಯಿತು ಏನಿತ್ತು ಅದು ಯಾವುದಿಲ್ಲ. ನನಗೆ ನಾವು ಕೇಳಿದ್ರೆ ನಾನು ನಾಳೆ ಒಂದು ಬೈಕ್ ಬೇಕು ಅಂತ ಕೇಳ್ತೀವಿ. ಅವ್ರ ಕಷ್ಟ ನಾವು ಸಾಲ ಮಾಡಿ ಸಾಲ ಮಾಡಿ ನಿಮಗೊಂದು ಬೈಕ್ ತಂದು ಕೊಡ್ತಾರೆ. ಹಬ್ಬ ಹರಿದಿನ ಬಂದ್ರೆ ಅವ್ರ ತಂದೆ ತಾಯಿ ಅರ್ಗಲ್ ಬಟ್ಟೆ ಹಾಕೊಟ್ರು ಕೂಡ ನಿಮ್ಗೊಂದು ಹೊಸ ಬಟ್ಟೆಯನ್ನು ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಇವತ್ತೇನಾಗಿದೆ, ನಾವು ಯಾರ್ಯಾರನ್ನೂ ಮಾದರಿಯಾಗಿ ತಗೊಂತ ಇದೀವಿ. ಯಾರೋ ಫಿಲಂ ಸ್ಟಾರ್, ಅವ್ನು ಯಾರೋ ಕೊಲೆ ಮಾಡಿ ಜೈಲಿಗೆ ಹೋದ್ರೆ ಬಾಸ್ ಬಾಸ್ ಅವರಲ್ಲ, ತಂದೆ ತಾಯಿ ನಮ್ಗೆ ಬಾಸ್.
ತಂದೆ ತಾಯಿ ನಮಗೆ ಬ ನಮಗೆ ಮಾದರಿ ಆಗ್ಬೇಕಾಗಿರೋದು ಯಾರು? ಸಂಗೊಳ್ಳಿ ರಾಯಣ್ಣ ನಮಗೆ ಮಾದರಿ ಆಗ್ಬೇಕು, ಕನಕದಾಸರು ನಮಗೆ ಮಾದರಿ ಆಗ್ಬೇಕು, ನಮ್ಮ ಸಮಾಜದ ಹಿರಿಯರು ನಮಗೆ ಮಾದರಿ ಆಗ್ಬೇಕು. ಯಾರೋ ಕ್ರಿಕೆಟ್ ಸ್ಟಾರ್ ಬೆಂಗಳೂರಿಗೆ ಬಂದ್ರೆ ಅವ್ರು ನೋಡಕ್ ನೂಕ್ ನುಗ್ಲು ಹನ್ನೊಂದು ಜನ ಸಾವು. ಒಬ್ಬ ಹುಡುಗ ಸತ್ ಒಬ್ಬ ಹುಡುಗ ಸತ್ತಿದ್ದ ಸ್ಟ್ಯಾಂಪೇಡಲ್ಲಿ, ಹಾಸ್ಪಿಟ್ಲಲ್ಲಿ ಅವನ ಬಾಡಿನ ಮಲಗಿಸಿದ್ರು. ಮುಖ್ಯಮಂತ್ರಿಗಳ ಜೊತೆ ನಾನು ಹೋಗಿದ್ದೆ. ಅವ್ರ ತಂದೆ ಗೋಳಾಡ್ತಾನೆ, ಒಬ್ಬನೇ ಮಗ ಸಾರ್, ಹೆಂಗಾನ ಮಾಡಿ ಅವ್ನು ವಾಪಸ್ ಕರ್ಕೊಂಬಂದ್ಬಿಡಿ, ನೂರು ಕೋಟಿ ಇದೆ ಆಸ್ತಿ ನನಗೆ, ಅದೆಲ್ಲ ಇದ್ರೆ ಏನ್ ಪ್ರಯೋಜನ, ನನಗೆ ಇವತ್ತು ಮಗ ಇಲ್ವಲ್ಲ, ನನ್ನ ಆಸ್ತಿ ಯಾರಿಗೆ ಕೊಡ್ಲಿ ಅಂತ ಬಿದ್ದು ಕಾಲು ಹಿಡ್ಕೋತೆ, ನನ್ನ ಮಗನ ವಾಪಸ್ ತಂದು ಕೊಡಿ ಅಂತ. ನಿಮ್ ಕಷ್ಟಕ್ಕೆ ಯಾರಾದ್ರೂ ಕಣ್ಣೀರು ಹಾಕ್ತಾರೆ ಅಂದ್ರೆ ಅದು ತಂದೆ ತಾಯಿ ಮಾತ್ರ. ಯಾವ ಸ್ಟಾರ್ಗಳು ಕಣ್ಣೀರು ಹಾಕಲ್ಲ, ಯಾರು ಕೂಡ ಕಣ್ಣೀರು ಹಾಕಲ್ಲ. ಯಾರೋ ಸ್ಟಾರ್ ಬರ್ತಡೇ ಅಂತೆ ಮೊಬೈಲಲ್ಲಿ ಒಂದು ಸ್ಟೇಟಸ್ಸು, ಕೇಕ್ ಕಟ್ ಮಾಡು. ನಿಮ್ ತಂದೆ ತಾಯಿ ಬರ್ತಡೇ ಯಾವತ್ತಾದ್ರೂ ಆಚರಣೆ ಮಾಡಿದ್ದೀರಾ ನೀವು? ನಿಮ್ ತಂದೆ ತಾಯಿ ಕಷ್ಟನ ಕೇಳಿದ್ದೀರಾ? ಯಾರಿಗೂ I love you, ಅಪ್ಪನ್ಗೊಂದಿನ I love you ಹೇಳಿದ್ದೀರಾ? ಅಮ್ಮನ್ಗೊಂದಿನ I love you ಹೇಳಿದ್ದೀರಾ? ಇಲ್ಲ. ನಿಮ್ ತಂದೆ ತಾಯಿ ಪಕ್ಕದಲ್ಲಿ ಕುತ್ಕೊಳ್ಳಿ, ಎಸ್ ಪಿ ಅವ್ರು ಹೇಳಿದ್ರು, ಏನ್ ಕಷ್ಟಪಟ್ಟು ನಾನು ಬೆಳೆಸಿದ್ರಿ, ನೀವು ಹೆಂಗೆ, ನೀವು ಸ ನಿಮ್ಮ ಆದಾಯ ಏನು, ನಿಮ್ಮ ಶ್ರಮ ಏನು ಕೇಳಿ. ಸಾಧ್ಯ ಆದ್ರೆ ಒಂದು ಮುತ್ತು ಕೊಡಿ, ವಾರಕ್ಕೊಂದು ಮುತ್ತು ಕೊಡಿ, ಅಪ್ಪ I love you. ಕಷ್ಟ ಇದೆಲ್ಲ ಒಪ್ಪಲ್ಲ ಗೊತ್ತು, ಒಂದು ಪ್ರಯತ್ನ ಮಾಡಿ. I love you ಅಂದಾಗ ನಿಮ್ಮ ತಂದೆ ಕಣ್ಣಲ್ಲಿ ಬರುವಂಥ ಆನಂದ ಬಾಷ್ಪ ನೋಡಿ, ನಿಮ್ಮ ತಾಯಿ ಕಣ್ಣಲ್ಲಿ ಬರುವಂಥ ಆನಂದ ಬಾಷ್ಪ ನೋಡಿ. ನಿಮ್ಮ ತಂದೆ ತಾಯಿ ಕಷ್ಟ ಅರ್ಥ ಮಾಡ್ಕೊಳ್ಳಿ. ಯಾರೋ ದಾರಿಲಿ ಹೋಗೋರ್ ಕಷ್ಟ ಕಟ್ಕೊಂಡು ನಿಮ್ಗೆ ಏನಾಗಬೇಕು? ಅವ್ನು ಯಾರೋ ಮುನ್ನೂರು ಕೋಟಿ ತಗೋತಾನೆ ಒಂದು ಸಿನಿಮಾಗೆ, ಅವನ ಪಿಕ್ಚರ್ಗೆ ಬೆಳಿಗ್ಗೆ ಐದು ಗಂಟೆಗೆ ಕ್ಯೂ, ಸೂಪರ್ ಸ್ಟಾರ್. ನಿಮ್ಮ ತಂದೆ ತಾಯಿ ರೀ ಸೂಪರ್ ಸ್ಟಾರು, ಅವರೆಲ್ಲ ಸೂಪರ್ ಸ್ಟಾರು. ನಿಮ್ಮ ತಂದೆ ತಾಯಿನ ಸೂಪರ್ ಸ್ಟಾರ್ ತರ ನೋಡಿ ನೀವು, ಅವ್ರ ಕಷ್ಟಕ್ಕೆ ಮರುಗಿ ನೀವು. ಅವರೇನು ನಿಮ್ಮ ಮಕ್ಕಳು ಓದಿ ದೊಡ್ಡವರಾದ್ಮೇಲೆ ನನ್ನ ಕಷ್ಟಕ್ಕೆ ಆಗ್ತಾರೆ ಅಂತ ಅವರೇ ನಿಮ್ಮನ್ನು ವಿದ್ಯಾಭ್ಯಾಸ ಕೊಡ್ತಾ ಇಲ್ಲ. ನೀವು ಏನು ಓದಿ ಬೆಳೆದು ದೊಡ್ಡವರಾಗಿ ನೀವೆಲ್ಲೋ ಅಮೆರಿಕಕ್ಕೋ ಇಂಗ್ಲೆಂಡ್ಗೆ ಹೋಗ್ತೀರಿ, ನಿಮ್ಮ ತಂದೆ ತಾಯಿ ಫೋನ್ ಎತ್ತಕ್ಕೂ ಟೈಮ್ ಇಲ್ವೇ ನಿಮಗೆ? Busy, I am busy, message, video conference. ಬನ್ನಿ, ಅವ್ರ ಕಷ್ಟನೂ ಕೇಳಿ ದೊಡ್ಡವರಾದ್ಮೇಲೆ. ಅವ್ರಿಗೇನು ಜಾಸ್ತಿ ಏನು ಆಸೆ ಇಲ್ಲ, ನನ್ನ ಮಗ ಏನೋ ನಾನು ಉದ್ಧಾರ ಮಾಡ್ಬಿಡ್ತಾನೆ ಅಂತ ತಂದೆ ತಾಯಿ ನಿಮ್ಮನ್ನು ಓದಿ ಬೆಳೆಸಲ್ಲ. ನನ್ನ ಮಗನೂ ಓದಿ ದೊಡ್ಡವನಾಗಿ ನಾಲ್ಕು ಜನರ ಮಧ್ಯೆ ತಲೆ ಎತ್ತಿ ನಿಲ್ಬೇಕು ಅಂತೇಳಿ ಅವ್ರನ್ನ ಬೆಳೆಸ್ತಾರೆ. ಆದರೆ ನಾವು ಅವ್ರ ಕಷ್ಟಕ್ಕೆ ಆಗೋದೇ ಇಲ್ಲ. ಇವತ್ತು ಬೆಂಗಳೂರಲ್ಲಿ ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಭಾರ, ತಂದೆ ತಾಯಿ ಜವಾಬ್ದಾರಿ ಎಲ್ಲ ಭಾರ ಆಗ್ತಾ ಇದೆ. ತಂದೆ ತಾಯಿ ಅನ್ನೋದು ನಮ್ಮ ಜವಾಬ್ದಾರಿ. ಅವ್ರು ಯಾವತ್ತು ನಮಗೆ ಭಾರ ಆಗ್ತಾರೆ, ಅವ್ರು ವೃದ್ಧಾಶ್ರಮಕ್ಕೆ ಹೋಗ್ತಾರೆ. ವೃದ್ಧಾಶ್ರಮಕ್ಕೆ ತಂದೆ ತಾಯಿಗಳನ್ನ ಸೇರಿಸುವಂಥ ಕೆಲಸವನ್ನು ಯಾವ ಮಕ್ಕಳು ಕೂಡ ನೀವು ಮಾಡಬೇಡಿ, ಅದು ಖಂಡಿತ ಒಳ್ಳೇದಾಗಲ್ಲ. ಯಾಕೆ ಅಂತಂದ್ರೆ ನೀವು ಹುಟ್ಟಿದಾಗಿಂದ ಅಮ್ಮ ಅಂದ್ರೆ ಅಮ್ಮ ಓಡ್ ಬರ್ತಾಳೆ, ಬೆಳಗ್ಗೆ ತಿಂಡಿ ಏನ್ ಬೇಕು ನಿನ್ಗೆ, ಚಿತ್ರಾನ್ನ ಬೇಕು, ಉಪ್ಪಿಟ್ಟು ಬೇಕು, ಪಟ್ಟಂತ ಮಾಡ್ಕೊಡ್ತಾರೆ. ನಾವೇನ್ ಮಾಡ್ತೇವೆ, ಉಪ್ಪು ಸರಿ ಇಲ್ಲ, ಖಾರ ಸರಿ ಇಲ್ಲ, ಪಿಜ್ಜಾ ಆರ್ಡರ್ ಮಾಡು, ಬರ್ಗರ್ ಆರ್ಡರ್ ಮಾಡು. ಅಮ್ಮನ್ ಮಾಡಿದ ಅಡಿಗೆಗಿಂತ ಚೆನ್ನಾಗಿರುತ್ತಾ ಪಿಜ್ಜಾ ಬರ್ಗರು? ನಾವೆಲ್ಲ ಅಮ್ಮ ಮಾಡಿದ ಮುದ್ದೆ ತಿಂದು ಬೆಳೆದಂಥ ಜನ, ತಂದೆ ತಾಯಿ ಹಿತವಚನ ಕೇಳಿ ಬೆಳೆದಂಥ ಜನ, ಇಂಥ ಗುರು ಹಿರಿಯರು ಹೇಳಿ ಹೇಳಿದಂಥ ಹಿತವಚನ ಕೇಳಿದಂಥ ಜನ. ಹಾಗಾಗಿ ಜೀವನದಲ್ಲಿ ನಾವು ಜೀವನದ ಮೌಲ್ಯಗಳನ್ನು ಅಳವಡಿಸ್ಕೋಬೇಕು. ನಾವು ಗುರು ಇರಬೇಕು, ಗುರು ಇರಬೇಕು. ಎಸ್ ಪಿ ಅವ್ರು ಹೇಳಿದ್ರು, ಗುರು ಇರಬೇಕು, ಗುರು ಇರಬೇಕು. ಇವೆರಡೂ ಇಲ್ಲ ಅಂದ್ರೆ ನೀವು ಜೀವನದಲ್ಲಿ ಏನು ಕೂಡ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಇವತ್ತು ನೋಡಿ, ಎಲ್ಲ ಊರುಗಳಲ್ಲೂ ಕೂಡ ಹಾಸ್ಪಿಟ್ಲ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಜಾಸ್ತಿ ಆಗಬೇಕಾಗಿರೋದು ಹಾಸ್ಪಿಟ್ಲ್ಗಳ ಸಂಖ್ಯೆ ಅಲ್ಲ, ಶಾಲೆಗಳ ಸಂಖ್ಯೆ ಜಾಸ್ತಿ ಆಗಬೇಕು, ಸ್ಟೇಡಿಯಂಗಳ ಸಂಖ್ಯೆ ಜಾಸ್ತಿ ಆಗಬೇಕು. ಇವತ್ತೆಲ್ಲ ನಾಲ್ಕು ಗೋಡೆ ಮಧ್ಯೆ ನಾವು ಮಕ್ಕಳನ್ನ, ತಂದೆ ತಾಯಿಗಳು ಅಷ್ಟೇ, ಮಕ್ಕಳನ್ನ ಆಚೆಗೆ ಬಿಡಲ್ಲ, ಬಿಟ್ರೆ ಏನಾಗ್ಬಿಡುತ್ತೋ ಅಂತ. ಬಿಡಿ ಅವ್ರನ್ನ ಪ್ರಕೃತಿ ಜೊತೆಗೆ ಬಿಡಿ, ಮಣ್ಣಲ್ಲಿ ಆಟ ಆಡಕ್ ಬಿಡಿ, ಅವರು ಕೂಡ ಆಚೆ ಏನ್ ನಡೀತಾ ಇದೆ ಅಂತ ಗೊತ್ತಾಗ್ಲಿ. ನಮ್ಮನೆಯಲ್ಲಿ ನನ್ನ ಮಗ ಒಂಬತ್ತನೇ ಕ್ಲಾಸ್ ಹೋಗ್ತಾ ಇದ್ದಾನೆ, ಗೋವಾ ಟೂರ್ಗೆ ಹೋಗ್ಬೇಕು ಅಂತ ಒಂದು ವಾರ ಜಗಳ. ನಮ್ಮ ಮನೆಯಲ್ಲಿ ಅವ್ರ ಅಮ್ಮ ಕಳ್ಸಲ್ಲ ಅಂತ ನಾನು ಕಳ್ಸು ಅಂತ. ಕೊನೆಗೆ ಏನ್ ಮಾಡ್ತಾರೆ ಈಗಿನ ಕಾಲದ ಮಕ್ಕಳು, ಹಠ ಮಾಡ್ತಾರೆ, ಮುನ್ಸ್ಕೊಂತಾರೆ, ಅಳ್ತಾರೆ. ಬಿಡಿ, ಹೊರಗಡೆ ಹೊರಗಿನ ಪ್ರಪಂಚನೂ ಗೊತ್ತಾಗ್ಲಿ ಅವ್ರು. ನಾಲ್ಕು ಗೋಡೆ ಮಧ್ಯೆ ಇಲ್ಲ, ಅವ್ರಿಗೆ ತಂದೆ ತಾಯಿ ಪ್ರೀತಿ ಬಗ್ಗೆ ಗೊತ್ತಾಗ್ಬೇಕು. ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ಅಜ್ಜಿ, ತಾತ, ಎಷ್ಟು ಜನ ಇವತ್ತು ಅಜ್ಜಿ ತಾತನ ಇದನ್ನೇ ಸಂಪ್ರದಾಯವನ್ನೇ ನಾವು ಮರೆತುಬಿಟ್ಟಿದ್ದೀವಿ. ಹೀಗಾಗಿ ಮಕ್ಕಳೇ, ಇವತ್ತು ನೀವೆಲ್ಲ ಒಂದು ಉನ್ನತವಾದಂತಹ ಸ್ಥಾನಕ್ಕೆ ಬಂದಿದ್ದೀರಿ, ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಈ ಸಮಾಜದ ಆಸ್ತಿಯಾಗಿ ನೀವು ಬೆಳಿಬೇಕು. ಎಲ್ಲ ಸಮಾಜದ ಆಸ್ತಿಯಾಗಿ ನೀವು ಬೆಳೆದು ನಮ್ಮ ಸಮಾಜಕ್ಕೂ ಕೂಡ ನೀವು ಮುಂದೆ ಅನುಕೂಲ ಮಾಡಿಕೊಡ್ಬೇಕು. ಇವತ್ತು ಇವರೆಲ್ಲ ಇವ್ರಿಗೇನು ಯಾರು ಹೇಳ್ಕೊಟ್ಟಿಲ್ಲ, ಯಾರು ಬಲವಂತ ಮಾಡಿಲ್ಲ ನೀವು ಪ್ರತಿಭಾ ಪುರಸ್ಕಾರ ಮಾಡಿ ಅಂತ. ಅವ್ರಿಗೊಂದು ಹೆಮ್ಮೆ, ನಮ್ಮ ಮಕ್ಕಳು ಓದಿ ಒಳ್ಳೆ ಅಂಕ ಅಂಕ ತಗೊಂಡಿದ್ದಾರೆ, ಅವ್ರಿಗೆಲ್ಲ ನಾಲ್ಕು ಜನದ ಮುಂದೆ ಕೂರಿಸಿ ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ಅವ್ರಿಗೂ ಒಂದು ಸಮಾಧಾನ ಅಂತ. ಅದನ್ನ ನೀವು ಉಳಿಸ್ಕೋಬೇಕು. ಉಳಿಸ್ಕೊಂಡು ನಾಳೆ ನೀವು I A S, I P S ಅಥವಾ ಡಾಕ್ಟ್ರು ಏನಾದರೂ ಆದಾಗ ನಮ್ಮ ಸಮಾಜವನ್ನು ನೀವು ಗುರುತಿಸ್ಬೇಕು. ನಮ್ಮ ಸಮಾಜದವ್ರು ಯಾರೇ ಬಂದರೂ ಕೂಡ ಅವ್ರನ್ನ ಗುರುತಿಸಿ ಅವ್ರ ಕೆಲಸ ಮಾಡಿಕೊಡುವಂಥ ಕೆಲಸ ಮಾಡಬೇಕು. ಇವತ್ತು ನಮ್ಮ ರೇವಣ್ಣ ಸರ್ ಇಲ್ಲೇ ಇದ್ದಾರೆ. ನಾವು ವಾರದಲ್ಲಿ ಒಂದು ಮೂರು ದಿವಸ ಆದರೂ ಜಗಳ ಮಾಡ್ತಾನೇ ಇರ್ತೀವಿ. ರೇವಣ್ಣ ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನೋಡಪ್ಪ ಆ ಸಮುದಾಯದವ್ರು ಬರ್ತಾ ಇದ್ದಾರೆ ಟೈಮ್ ಕೊಡಿಸು, ಈ ಸಮುದಾಯದವ್ರು ಬರ್ತಾ ಇದ್ದಾರೆ ಸಿ ಎಂ ಅವ್ರದ್ದು ಟೈಮ್ ಕೊಡಿಸು ಅಂತ. ಅವ್ರೇನು ಸುಮ್ಮನೆ ಮನೇಲಿ ಇರ್ಬೋದಾಗಿತ್ತು, ಅವ್ರಿಗೂ ಗ್ಯಾರಂಟಿ ಸಮಿತಿ ರಾಜ್ಯಾಧ್ಯಕ್ಷರವರು ಸುಮ್ಮನೆ ಇರ್ಬೋದಾಗಿತ್ತು. ಯಾಕೆಂದ್ರೆ ಸಮಾಜ ಸಮಾಜ ಅಂತ ಒದ್ದಾಡ್ತಾರೆ. ರೇವಣ್ಣ ಸರ್ ಆಗಿರ್ಬೋದು, ವರ್ತೂರು ಪ್ರಕಾಶ್ ಅವರಾಗಿರ್ಬೋದು, ನಮ್ಮ ಬಿ ಕೆ ರವಿ ಸರ್ ಆಗಿರ್ಬೋದು, ಇವಾಗ ನಮ್ಮ ವಿನಯ್ ಕೂಡ ಅಷ್ಟೇ. ಯಾರಾದರೂ ಬರ್ತಾರೆ ಇನ್ಸೈಟಲ್ಲಿ ಒಂದು ಸೀಟ್ ಕೊಡಿ ಅಂತ ಒಂದು ಫೋನ್ ಮಾಡಿ ಹೇಳಿದ್ರೆ ಸರ್, ಪ್ರೀತಿಯಿಂದ ಕರೆದು ಅವ್ರಿಗೊಂದು ಸೀಟ್ ಕೊಡ್ತಾರೆ, ಅವ್ರಿಗೆ ಮಾರ್ಗದರ್ಶನ ಮಾಡ್ತಾರೆ. ಹೀಗಾಗಿ ನೀವೆಲ್ಲರೂ ನಾವೇನೋ ಅಂಕ ತಗೊಂಡು ನಮ್ಮ ಕೆಲಸ ಸಿಕ್ತು ಅಂತ ಸುಮ್ಮನೆ ಆಗೋದಲ್ಲ.